ನಮ್ಮ ಸಮಾಜದ ಪರಮ ಪೂಜ್ಯ ಗುರುಗಳು
ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಭಾರತ್ ಮಾತಾ ಕಿ. ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ, ಗಾಣಿಗ ಸಮಾಜಕ್ಕೆ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲಿವರೆಗೆ ನಮ್ಮ ಸಮಾಜದ ಮನವಿಯನ್ನು ಸ್ವೀಕರಿಸಿದಂತ ಧನ್ಯವಾದಗಳು. ಅದೇ ರೀತಿಯಾಗಿ ಅತ್ಯಂತ ಕಡಿಮೆ ಸಮಯದಲ್ಲಿ ಈ ಒಂದು ಪ್ರತಿಭಟನೆಗೆ ಕರೆ ಕೊಟ್ಟು ಅಖಿಲ ಭಾರತ ಮತ್ತು ಜಿಲ್ಲಾ ಘಟಕದ ವತಿಯಿಂದ ಹಮ್ಮಿಕೊಂಡಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಪರಮ ಪೂಜ್ಯರಿಗೆ ನಮ್ಮ ಎಲ್ಲ ಅಖಿಲ ಭಾರತ ಅದರಲ್ಲಿ ನಮ್ಮ ಸಮಾಜಕ್ಕೆ ಆಗಿರತಕ್ಕಂತ ಅನ್ಯಾಯವನ್ನ ಖಂಡಿಸ್ತೀವಿ ಅಂತ ಹೇಳಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಅವರ ಮುಖಾಂತರ ಗೌರವಾನ್ವಿತ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು, ಸನ್ಮಾನ್ಯ ರಾಜ್ಯಪಾಲರು ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಸಮಾಜದ ವತಿಯಿಂದ ಒಂದು ಮನವಿಯನ್ನು ಸಲ್ಲಿಸಿದ್ದೀವಿ. ದಯವಿಟ್ಟು ಗೌರವಾನ್ವಿತ ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ವಿಜಯಪುರ ಜಿಲ್ಲಾ ಗಾಣಿಗ ಸಮಾಜ ಸಂಘ ವಿಜಯಪುರ ಇವರ ಯಾವತ್ತೂ ಈ ಒಂದು ಸಮಾಜದ ಹಿರಿಯ ಬಂಧು ಬಾಂಧವರೇ ಹಾಗೂ ಗುರುಗಳೇ, ತಾವು ಏನು ರಾಷ್ಟ್ರಪತಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಿರಲ್ಲ, ಈ ಇದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಬಂದು ಇದನ್ನು ಮಾನ್ಯ ಸರ್ಕಾರಕ್ಕೆ ನಾವು ಕಳಿಸ್ತೀವಿ ಅಂತ ಹೇಳ್ತೀವಿ.
ನಮ್ಮ ಮನವಿಯನ್ನು ಸ್ವೀಕರಿಸಿದಂತ ಮಾನ್ಯ ಜಿಲ್ಲಾಧಿಕಾರಿಗಳ ಪ್ರತಿನಿಧಿಗಳಿಗೆ ಧನ್ಯವಾದಗಳು. ಈ
ನಾನು ಮಲ್ಲಿಕಾರ್ಜುನ್ ಲೋಣಿ ಅಂಥೇಳಿ ಅಖಿಲ ಭಾರತ ಗಾಣಿಗ ಸಂಘದ ಹುಬ್ಬಳ್ಳಿ ಘಟಕದ ಕಾರ್ಯಾಧ್ಯಕ್ಷನಾಗಿ ಸುಮಾರು ಐದು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ಇವತ್ತು ವಿಜಯಪುರ ಜಿಲ್ಲಾ ಗಾಣಿಗ ಸಮಾಜದ ವತಿಯಿಂದ ಹಾಗೂ ಅಖಿಲ ಭಾರತ ಗಾಣಿಗ ಸಂಘದ ವತಿಯಿಂದ ವಿಜಯಪುರದಲ್ಲಿ ಸಮಾಜದ ಎಲ್ಲ ಹಿರಿಯರು ಚಿಂತನೆಯನ್ನು ಮಾಡಿ ಕೆಲವು ದಿನಗಳ ಹಿಂದೆ ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗಡೆ ಅವರು ಸರ್ಕಾರಕ್ಕೆ ಎರಡು ಸಾವಿರದ ಹದಿನೈದರಲ್ಲಿ ಆದಂಥ ಜಾತಿ ಜನಗಣತಿಯ ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಇದರಲ್ಲಿ ಗಾಣಿಗ ಸಲ್ ಸಮಾಜ ಅತಿ ಕಡಿಮೆ ತೋರಿಸಿದ್ದಾರೆ ಅಂತೇಳಿ ಚರ್ಚಿಸಿ ಇದನ್ನು ಮರುಪರಿಶೀಲನೆ ಮಾಡಲು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಲ್ಲಿ, ಘನತೆ ಹೊತ್ತ ಮುಖ್ಯಮಂತ್ರಿಗಳಲ್ಲಿ, ಘನತೆ ಹೊತ್ತ ಉಪಮುಖ್ಯಮಂತ್ರಿಗಳಲ್ಲಿ, ಎಲ್ಲ ಸಚಿವ ಸಂಪುಟದ ಸಹೋದ್ಯೋಗಿಗಳಲ್ಲಿ ಮನವಿ ಕೊಡಬೇಕು ಅಂಥೇಳಿ ಬಂದಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗಾಣಿಗ ಸಮಾಜ ಕೇವಲ ಆರು ಲಕ್ಷ ಎಂಬತ್ತು ಸಾವಿರ ಇದೆ. ಅದೇ ರೀತಿ ಲಿಂಗಾಯತ್ ಗಾಣಿಗರು ಇಪ್ಪತ್ತ್ಮೂರು ಸಾವಿರ ಇದೆ ಅಂಥೇಳಿ ಈ ಒಂದು ವರದಿಯಲ್ಲಿ ಇದೆ ಅಂತಕ್ಕಂಥ ವಿಚಾರ ನಮಗೆ ತಿಳಿದು ಬಂದಿದೆ. ನಿಖರವಾಗಿ ನಾಳೆ ದಿವಸ ಏನಾಗ್ತದೆ ನೋಡೋಣ. ಆದರೆ ಇದು ಸತ್ಯಕ್ಕೆ ದೂರವಾದಂಥ ವಿಷಯ. ಯಾಕಂದರೆ ನಾನು ಅಖಿಲ ಭಾರತ ಗಾಣಿಗ ಸಂಘದ ಅಧ್ಯಕ್ಷನಾಗಿ ಇಡೀ ರಾಜ್ಯದ ಪ್ರವಾಸವನ್ನು ಮಾಡಿ ಇಡೀ ರಾಜ್ಯದಲ್ಲಿ ಗಾಣಿಗ ಸಮಾಜದ ಎಲ್ಲ ಜಿಲ್ಲಾ ಘಟಕಗಳ ಅಧ್ಯಕ್ಷರನ್ನು, ತಾಲೂಕು ಘಟಕಗಳ ಅಧ್ಯಕ್ಷರನ್ನು ಸಭೆ ಕರೆದು ಆ ಜಿಲ್ಲೆಯಲ್ಲಿ ಸಮಾಜ ಬಾಂಧವರು ಎಷ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನು ತಿಳಿದುಕೊಂಡು ಈ ಮಾತನ್ನು ಮಾತನಾಡ್ತಾ ಇದ್ದೇನೆ. ಕೊಡಗು ಜಿಲ್ಲೆಯನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿಯೂ ಗಾಣಿಗ ಸಮಾಜದವರು ಇದ್ದೇವೆ. ಇವತ್ತು ನಮ್ಮೆಲ್ಲರ ವೃತ್ತಿ ಮುಂಚೆ ವಿದ್ಯುತ್ ದೀಪಗಳು ಬರೋದಕ್ಕಿಂತ ಮುಂಚೆ ಗಾಣಿಗರ ಮನೆಯಲ್ಲಿ ತೆಗೆದಂಥ ಎಣ್ಣೆಯನ್ನು ಪಡೆದುಕೊಂಡು ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ದೀಪವನ್ನು ಹಚ್ತಕ್ಕಂಥ ಪದ್ಧತಿ ಇತ್ತು. ತಮ್ಮ ಆಹಾರವನ್ನು ತಯಾರಿಸುವಾಗ ಗಾಣಿಗರ ಮನೆಯಲ್ಲಿ ಬಂದಂಥ ಎಣ್ಣೆಯನ್ನು ಬಳಸ್ತಾಯಿದ್ರು. ಆದರೆ ಇತ್ತಿತ್ತಲಾಗಿ ವಿದ್ಯುತ್ ಬಂದ ಮೇಲೆ, ಔದ್ಯೋಗೀಕರಣ ಆದಮೇಲೆ ಅದು ಪದ್ಧತಿ ನಿಂತೋಯ್ತು. ನಮ್ಮ ಮೂಲ ಉದ್ಯೋಗಗಳು ನಶಿಸಿ ಹೋದವು. ಇವತ್ತು ಆ ಭಾಗದಲ್ಲಿ ಬಹಳಷ್ಟು ಜನ, ಇವತ್ತು ನಾವು ಮೈಸೂರು ಭಾಗದಲ್ಲಿ ಹೋದರೆ ಜ್ಯೋತಿಪನ ಗಾಣಿಗರು, ಶಿವಜ್ಯೋತಿಪನ ಗಾಣಿಗರು, ನಗರ ವೈಶ್ಯ ಜ್ಯೋತಿಪಣ ಗಾಣಿಗರು, ಕರಾವಳಿ ಪ್ರದೇಶದಲ್ಲಿ ಹೋದರೆ ಶೆಟ್ಟಿ ಗಾಣಿಗರು, ದೇವಗಾಣಿಗರು, ಉತ್ತರ ಕರ್ನಾಟಕದಲ್ಲಿ ಬಂದರೆ ಕರಿಕುಲ ಗಾಣಿಗರು, ಸಜ್ಜನ ಗಾಣಿಗರು, ತೇಲಿ ಗಾಣಿಗರು, ಕಲಶೆಟ್ಟಿ ಗಾಣಿಗರು, ಪಂಚಮ ಗಾಣಿಗರು, ಈ ರೀತಿ ಅನೇಕ ಹದಿಮೂರು ಒಳಪಂಗಡಗಳನ್ನು ನಾನು ನನ್ನ ಪ್ರವಾಸದಲ್ಲಿ ಕಂಡುಕೊಂಡಿದ್ದೀನಿ.
ಸರ್, ಒಟ್ಟು ಎಷ್ಟು ಸರ್ ನೀವು ಹೇಳೋದು?
ನನ್ನ ಪ್ರಕಾರ ಹದಿಮೂರು ಒಳಜಾತಿಗಳಲ್ಲಿ ಇಡೀ ರಾಜ್ಯದಲ್ಲಿ ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆ ನಾವಿದ್ದೇವೆ.
ಸರ್, ಇವ್ರು ಹೆಂಗೆ ಅಷ್ಟು ಕಡಿಮೆ ಮೆನ್ಷನ್ ಮಾಡಿ?
ಹಾಂ, ನನಗೆ ಒಂದು ಹಿಂದುಳಿದ ಆಯೋಗದ ಕಮಿಟಿ ಮೇಲೆ ನನಗೊಂದು ಸಂಶಯ ಇದೆ. ಅವರು ಪ್ರಾಯಶಃ ನಾವು ಇವತ್ತು ಸಭೆಯಲ್ಲಿ ಕೇಳಿದೆವು, ಸುಮಾರು ಒಂದು ಸಾವಿರ ಜನ ಬಂದಿದ್ದರು. ನಿಮ್ಮ ಮನೆಗೆ ಯಾರಾದರೂ ಎರಡು ಸಾವಿರ ಹದಿನೈದರೊಳಗೆ ಬಂದು ನೀವು ಯಾವ ಜಾತಿಯವರು, ನಿಮ್ಮ ಮನ್ಯಾಗ ವಾಹನ ಅದಾವೇನು, ಟಿ ವಿ ಐತೇನು, ಕಾರ್ ಅದಾವೇನು ಅಂತ ಯಾರ್ಯಾರು ಕೇಳ್ಯಾರೇನಪ್ಪ ಅಂತ ಕೇಳಿದ್ರೆ ಒಬ್ಬರೂ ನಮ್ಮ ಮನೆಗೆ ಬಂದಿಲ್ಲರಿ ಅಂತ ಹೇಳಿದ್ರು. ಇದ್ರ ಮ್ಯಾಗಿನ ನಮ್ಗೆ ಸಂಶಯ ಐತಿ, ಆಯೋಗದವರು ಎಲ್ಲೋ ಒಂದು ಕಡೆ ಕೂತ್ಕಿಸಿಂದ್ರೆ ಈ ಸಮಾಜ ಇಟ್ಟು ಈ ಸಮಾಜ ಇಟ್ಟು ಅಂತೇಳಿ ಅಂದಾಜು ಅಂಕಿ ಬರೆದು ಇವತ್ತು ರಿಪೋರ್ಟ್ ಕೊಟ್ಟಾರ.
ಸರ್, ನೀವು ನೀವು ಹೇಗಿದ್ರು ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಿದ್ದೀರಿ, ಸಿ ಎಂ ಅವರು ನಿಕಟ ಸಂಪರ್ಕದಲ್ಲಿ ಬರ್ತಾರೆ, ಏನು ಮಾಡ್ತೀರಿ ಸರ್ ಮುಂದೆ?
ನಾವು ಇವತ್ತು ಮನವಿಯನ್ನು ಕೊಟ್ಟು ಈ ವರದಿಯನ್ನು ತಿರಸ್ಕಾರ ಮಾಡಿರಿ ಅಂತೇಳಿ ಮನವಿ ಮಾಡ್ಕೊಳ್ತೀವಿ. ಇಲ್ಲ ನಮಗೆ ಅವಕಾಶ ಕೊಟ್ಟರೆ ಇಡೀ ರಾಜ್ಯವನ್ನು ಸುತ್ತಿ ನಾವು ಇವತ್ತು ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ನಮ್ಮದ ಗಾಣಿಗ ಸಮಾಜ ಎಷ್ಟೈತಿ ನಾವೇ ಗಣತಿ ಮಾಡ್ತೇವೆ. ಅಂಕಿ ಅಂಶ ಅವ್ರ ಫೋನ್ ನಂಬರ್ ವಿತ್ ಮಾಡಿ ಸರ್ಕಾರಕ್ಕೆ ನಾವು ಕೊಡ್ತೇವೆ. ಇಲ್ಲಾಂದರೆ ಒಂದು ಈ ನಿಯೋಗಕ್ಕೆ ಚಾಲೆಂಜ್ ಮಾಡ್ತೀನಿ, ನೀವು ಮಾದರಿ ಒಂದು ಜಿಲ್ಲೆಯ ಇವತ್ತು ನೀವೇನು ಎರಡು ಸಾವಿರ ಹದಿನೈದರಲ್ಲಿ ಮಾಡಿದ್ದೀರಿ, ಅವ್ರ ರಿಕಾರ್ಡ್ಸ್ ನಮ್ಗೆ ಒಪ್ಪಿಸ್ರಿ. ಅದು ಏನು ಖರ್ಚು ಬರ್ತದೆ ಜೆರಾಕ್ಸ್ ಮಾಡೋದು ನಾವು ಕೊಡ್ತೇವೆ. ನಾವೆಲ್ಲ ಮಾಧ್ಯಮದ ಮಿತ್ರರನ್ನು ಮುಂದೆ ಇಟ್ಕೊಂಡು ಕಿಸಿಂದ ಚೌಕಾಶಿ ಮಾಡ್ತೇವೆ.
ಸರ್, ಈಗ ಎಷ್ಟು ಹೇಳಿದಾರೆ ಸರ್?
ಅವ್ರು ಕೇವಲ ಆರು ಲಕ್ಷ ಎಂಬತ್ತು ಸಾವಿರ ಗಾಣಿಗರು, ಇಪ್ಪತ್ತ್ಮೂರು ಸಾವಿರ ಲಿಂಗಾಯತ್ ಗಾಣಿಗರು.
ಬರೀ ಎರಡು ಮೂರು ಜಿಲ್ಲೆ ಒಳಗೆ ಅಷ್ಟೇ ಇರ್ಬೇಕು.
ನಮ್ಮ ಪ್ರಾಯಶಃ ಬಿಜಾಪುರ ಬಾಗಲಕೋಟೆ ಒಳಗೆ ನಾಲ್ಕು ಲಕ್ಷ ಇದೇವು. ಇಡೀ ರಾಜ್ಯದೊಳಗೆ ನಮ್ಗೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಇದೇವು. ಇದು ಭಾಳಷ್ಟು ಅಂತರ ಆಗೈತಿ. ನಮ್ಗೆ ಹೋರಾಟ ಸರ್ಕಾರದ ವಿರೋಧಲ್ಲ, ಇವತ್ತು ಆಯೋಗ ಏನು ವರದಿಯನ್ನು ಕೊಟ್ಟಿದೆ ಇದೇ ತಪ್ಪು ಕೊಟ್ಟಿದೆ. ಅದಕ್ಕೆ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳಕ್ಕೆ ಬಂದಿದ್ದೆವು. ದಯಮಾಡಿ ಈ ವರದಿಯನ್ನು ಎಕ್ಸೆಪ್ಟ್ ಮಾಡ್ಕೊಳ್ಬೇಡ್ರಿ.
ವಿರೋಧ ಮಾಡ್ತಾರೆ ಸರ್.
ಹಾಂ, ಈ ವರದಿ ಎಕ್ಸೆಪ್ಟ್ ಮಾಡ್ಕೊಳ್ಬೇಡ್ರಿ. ಯಾಕಪ್ಪ ಅಂದ್ರೆ ನಾವೊಂದು ಹಿಂದುಳಿದ ವರ್ಗ ಸಮಾಜದವ್ರು. ನಮ್ಮ ಜನರು ಕೇವಲ ಸಿಟಿ ಪ್ರದೇಶದಲ್ಲಿ ಮಾತ್ರ ನಾವೆಲ್ಲ ಶ್ರೀಮಂತರ ಗತ್ಲೆ ಕಾಣ್ತೇವೆ. ಆದರೆ ಹಳ್ಳಿ ಒಳಗೆ ಭಾಳಷ್ಟು ಬಡವರು ಅದಾರ. ಅವ್ರ ಮಕ್ಕಳ ವಿದ್ಯಾಭ್ಯಾಸ ಇವತ್ತೇನೋ ಟು ಎದಲ್ಲಿ ಅವ್ರು ಅದಾರ ತಿಳ್ಕೊಂಡು ಅಲ್ಪ ಸ್ವಲ್ಪ ಆಗಿತ್ತು. ಇವತ್ತು ಇದಕ್ಕೆ ಪೆಟ್ಟು ಬಿತ್ತಪ್ಪ ಅಂದ್ರೆ ನಮ್ಮ ಜನರಿಗೆ ಅನ್ಯಾಯ ಆಗ್ತದೆ. ದಯಮಾಡಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ, ಅದು ಮರುಪರಿಶೀಲನೆ ಮಾಡಿರಿ ಅಂತ. Thank you sir, thank you.
ಹೆಸರು ಹೇಳಿ.
ನಾನು ಮಲ್ಲಿಕಾರ್ಜುನ್ ಲೋಣಿ, ಅಖಿಲ ಭಾರತ ಗಾಣಿಗ ಸಂಘದ ಕಾರ್ಯಾಧ್ಯಕ್ಷ.